ಆದರೆ ಒಂದು ನಾನು ನಿಮ್ಮೆಲ್ಲರಲ್ಲೂ ಕೇಳದಣ ನನಗೆ ಇಲ್ಲಿವರೆಗೂ ಒಂದು ಐವತ್ತೆರಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರವಾಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಸಿಕ್ತು ಅದರಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು ನಮ್ಮ ಪದಾಧಿಕಾರಿಗಳು ನಮ್ಮ ಕಾರ್ಯಕರ್ತ ಬಂಧುಗಳು ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ತಾಲೂಕುಗಳಿಗೆ ಪ್ರವಾಸವನ್ನು ಮಾಡಿ ಮುಗಿಸಿದ್ದೇನೆ ಇನ್ನೂ ಎರಡನೇ ಹಂತದ ಪ್ರವಾಸ ಕೂಡ ಹಾಗೆ ಉಳಿದಿದೆ ಅದು ಕೂಡ ಅತಿ ಶೀಘ್ರದಲ್ಲೇ ಶುರುವನ್ನು ಮಾಡ್ತೇವೆ ಆದರೆ ನಾನು ಪ್ರವಾಸ ಮಾಡಿದಾಗ ಆಗಲಿ ಅಥವಾ ನಮ್ಮ ಕಚೇರಿಯಲ್ಲಿ ಕೂತು ನಮ್ಮ ಅಭ್ಯರ್ಥಿಗಳ ಚರ್ಚೆ ಮಾಡಿದ ಜೊತೆಯಲ್ಲಿ ಚರ್ಚೆ ಮಾಡಿದಾಗ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ಒಂದು ನಿಮ್ಮ ಹೃದಯದಲ್ಲಿ ಒಂದು ವಿಚಾರ ಉಳಿದು ಹೋಗಿದೆ ನಿಮಗೆ ಗೊತ್ತಿದೆ ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಾಗ ಅತ್ಯಂತ ಕಲ್ಪ ಕಮ್ಮಿ ಅವಧಿ ಅಲ್ಪ ಅವಧಿ ಅವ್ರಿಗೆ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸಬೇಕು ಕಾರ್ಯಕರ್ತರನ್ನ ಗುರುತಿಸಬೇಕು ಅಂತಕ್ಕಂಥ ಮನಸ್ಸಿನಲ್ಲಿ ಭಾವನೆಗಳಿದ್ರೂ ಕೂಡ ಅವ್ರ ಕೈಲಿ ಮಾಡಲಿಕ್ಕೆ ಆಗಲಿಲ್ಲ ಕಾರಣ ಸಮ್ಮಿಶ್ರ ಸರ್ಕಾರದ ಒತ್ತಡಗಳು ಇದು ಒಬ್ಬ ಕಾರ್ಯಕರ್ತನಾಗಿ ಅದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ ನೀವು ಯಾರು ಕೂಡ ಯಾವುದೇ ನಿರೀಕ್ಷೆಗಳು ಅಪೇಕ್ಷೆಗಳು ಬೈಕೆಗಳು ಇಲ್ದಿರ ಈ ಪಕ್ಷವನ್ನು ಕಟ್ತಕ್ಕಂಥದ್ದಕ್ಕೆ ನಿರಂತರವಾದಂಥ ಸೇವೆಯನ್ನು ಮಾಡಿದ್ದೀರಿ ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ಗುರಿ ಒಂದೇ ನಮ್ಮ ನಾಯಕರಿಗಿರ್ತಕ್ಕಂಥ ಗುರಿ ಒಂದೇ ನಮ್ಮ ಕಾರ್ಯಕರ್ತರಿಗೆ ಇರಬೇಕಾಗಿರ್ತಕ್ಕಂಥ ಸಂಕಲ್ಪ ಒಂದೇ ಅದು ಎರಡು ಸಾವಿರದ ನಾಲ್ಕರಲ್ಲಿ ಜಾತ್ಯತೀತ ಜನತಾದಳ ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರ ನಾಯಕತ್ವದಡಿ ಅವರ ಮಾರ್ಗದರ್ಶನವೊಂದಿಗೆ ಆ ಚುನಾವಣೆಯಲ್ಲಿ ಐವತ್ತೆಂಟು ಸ್ಥಾನ ಪಡ್ಕೊಳ್ತು ಆದರೆ ಇವತ್ತೊಂದು ಮಾತನ್ನ ಹೇಳ್ತೇನೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ನಾವೆಲ್ಲರೂ ಕೂಡ ಇವತ್ತು ಅವ್ರ ಮುಂದೆ ಒಂದು ಮಾತನ್ನು ಕೊಡಬೇಕು ಒಂದು ಶಪಥವನ್ನು ತಗೊಳ್ಬೇಕಾಗ್ತದೆ ಜನತಾ ಜನತಾದಳ ಪಕ್ಷವನ್ನು ಇಪ್ಪತ್ತೈದು ವರ್ಷಗಳ ಕಾಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಕಟ್ಟಿ ಬೆಳೆಸಿದ್ದಾರೆ ಅವ್ರಿಗೆ ಇರ್ತಕ್ಕಂಥದ್ದು ಒಂದೇ ಕನಸು ಒಂದೇ ಕಲ್ಪನೆ ಅದು ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ ನಾಡಿನ ರಾಜ್ಯದ ಹಿತಾಸಕ್ತಿಯ ದೃಷ್ಟಿಯಿಂದ ರಾಜ್ಯದ ಸರ್ವೋತಮುಖ ಅಭಿವೃದ್ಧಿಯ ದೃಷ್ಟಿಯಿಂದ ಜನತಾದಳ ಪಕ್ಷವನ್ನು ಸ್ವತಂತ್ರವಾಗಿ ಒಮ್ಮೆ ಅವರ ಕಣ್ಮುಂದೆ ಸರ್ಕಾರವನ್ನು ರಚನೆ ಮಾಡಿ ನಮ್ಮ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ನೀವೆಲ್ಲ ನಮ್ಮ ಶಾಸಕಾಂಗ ಪಕ್ಷ ನಮ್ಮ ಶಾಸಕ ಮಿತ್ರರನ್ನೆಲ್ಲರನ್ನು ಕೂಡ ವಿಧಾನಸಭೆಗೆ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಉಡುಗೊರೆಯಾಗಿ ಕೊಟ್ಟು ಅವ್ರಿಗೆ ಒಂದು ಶಕ್ತಿಯಾಗಿ ಒಂದು ಗಟ್ಟಿಯಾಗಿ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸ್ತಕ್ಕಂಥದಕ್ಕೆ ನಾವು ನೀವೆಲ್ಲರೂ ಹೋರಾಟವನ್ನು ಮಾಡ್ಬೋದಾ ಅಣ್ಣ ನಾನು ಎಷ್ಟು ಭಾಷಣ ಮಾಡಿದ್ರು ಅಷ್ಟೇ ಇವತ್ತು ಹೇಳ್ಬಿಡ್ತೀನಿ ಕೇಳಿ ನನಗೆ ಮುಂಚೆ ಮೈ ಕಿಡಿದ್ರೆ ಭಾಷಣ ಮಾಡಕ್ ಬರ್ತಾ ಇರಲಿಲ್ಲ ಈಗ ರಾಜ್ಯ ಪ್ರವಾಸ ಬೇರೆ ಮಾಡಿಸಿದಿರಲ್ಲ ಸಣ್ಣದಾಗೆ ಚೂರು ಚೂರೆ ಅನುಭವ ಇದೆ ಹಾಗಾಗಿ ಅಣ್ಣ ನಿಮ್ಗೆ ಎಲ್ರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ ಅಣ್ಣ ನಾವು ಒಂದು ದಿನ ವೇದಿಕೆ ಮೇಲೆ ನಿಂತು ಭಾಷಣ ಮಾಡಿ ಮಾತಾಡಿ ಹೋಗೋದ್ರಿಂದ ನಿಜಕ್ಕೂ ಕೂಡ ಸಂಘಟನೆ ಆಗೋದಿಲ್ಲ ನಾನು ಮಿಸ್ಡ್ ಕಾಲ್ ಮೆಂಬರ್ಶಿಪ್ ಕ್ಯಾಂಪೇನ್ ಶುರು ಮಾಡಿದೆ ನಾನು ಇಲ್ಲೇ ಸನ್ಮಾನ್ಯ ಕುಮಾರಣ್ಣವರು ಮತ್ತು ನಮ್ಮ ಎಲ್ಲ ಶಾಸಕ ಮಿತ್ರರು ಅದನ್ನು ಇಲ್ಲಿಂದಲೇ ಲಾಂಚ್ ಮಾಡಿದರು ನಾನು ಒಂದು ನಂಬರನ್ನು ಸಾಧನೆ ಮಾಡಬೇಕು ಗುರಿಯನ್ನು ಮುಟ್ಟಬೇಕು ಅಂತ ಅಂದ್ಕೊಂಡಿದ್ದೇನೆ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೇವೆ ಇಲ್ಲಿ ಆದರೆ ಇಲ್ಲಿವರೆಗೂ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮಾತ್ರ ಆ ಗಡಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗಿರೋದು ಇದು ಸಂಪೂರ್ಣಗೊಳಿಸಬೇಕು ಅಂದರೆ ಮತ್ತೆ ನಾನು ಕಚೇರಿಗಳಲ್ಲೂ ಕೂತು ವೈಯಕ್ತಿಕವಾಗಿ ಮಾತನಾಡ್ತಾ ಇರ್ತೇನೆ ಇಲ್ಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಇದು ನಿಖಿಲ್ ಕುಮಾರಸ್ವಾಮಿಯ ವೈಯಕ್ತಿಕಕ್ಕೋಸ್ಕರ ನಾನು ಈ ಮಾತು ಕೇಳ್ತಾ ಇಲ್ಲ ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಪಕ್ಷದ ಅಭಿಮಾನಿಗಳು ಕಾರ್ಯಕರ್ತರನ್ನ ನಾವು ಒಗ್ಗೂಡಿಸಿ ಸಂಘಟನೆ ಮಾಡ್ತಕ್ಕಂಥ ದೃಷ್ಟಿಯಿಂದ ನಾನು ಕೇಳ್ತಾ ಇರ್ತಕ್ಕಂಥದ್ದು ದಯಮಾಡಿ ನಿಮ್ಮೆಲ್ಲರ ಸಾಕಾರ ಅಭ್ಯರ್ಥಿಗಳ ಸಾಕಾರ ಪದಾಧಿಕಾರಿಗಳ ಸಹಕಾರ ಕಾರ್ಯಕರ್ತರ ಸಾಕಾರ ಇರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಐವತ್ತೆಂಟು ಎರಡು ಸಾವಿರದ ನಾಲ್ಕರಲ್ಲಿ ನಾವೇನು ಪಡ್ಕೊಂಡಿದ್ವಿ ಅದಕ್ಕೆ ಮೀರಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಂದರೆ ಇನ್ನು ಎಂಟುನೂರು ದಿನ ಅಷ್ಟೇ ನಮ್ಮ ಕಣ್ಣು ಮುಂದೆ ಬಾಕಿ ಇರ್ತಕ್ಕಂಥದ್ದು ದಿನಗಳು ಹಂಗೆ ಓಡ್ತಾ ಇರ್ತದೆ ಹಾಗಾಗಿ ಕುಮಾರಣ್ಣ ಅವರು ಇನ್ನೂ ಮಾತನಾಡ್ತಕ್ಕಂಥದ್ದಿದೆ ಸಾಕಷ್ಟು ಎಳೆದು ಬಿಟ್ಟೆ ಕುಮಾರಣ್ಣ ಅವರು ಮಾತನಾಡ್ತಾರೆ ಮತ್ತು ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬರು ಮಾತಾಡ್ತಾರೆ ಅದಕ್ಕಿಂತ ಮುಂಚಿತವಾಗಿ ದೇಶದ ಹಲವಾರು ರಾಜ್ಯಗಳಿಂದ ರಾಜ್ಯಾಧ್ಯಕ್ಷರುಗಳು ಆಗಮಿಸಿದ್ದಾರೆ ಸ್ಟೇಟ್ ಪ್ರೆಸಿಡೆಂಟ್ ಸಾರಿ ಸ್ಟೇಟ್ ಪ್ರೆಸಿಡೆಂಟ್ಸ್ ಆಗಮಿಸಿದ್ದಾರೆ ಸರ್ ಐ ವಾಂಟ್ ಟು ಥ್ಯಾಂಕ್ ಈಚ್ ಆ್ಯಂಡ್ ಎವ್ರಿ ಒನ್ ಆಫ್ ಯು ಸರ್ ಆಲ್ ದ ಡೆಲಿಗೇಟ್ಸ್ ಹು ಹ್ಯಾವ್ ಕಮ್ ಅಕ್ರಾಸ್ ಟು ಕರ್ನಾಟಕ ಹು ಹ್ಯಾವ್ ಗಿವನ್ ಯು ಅ ಟೈಮ್ ಇಟ್ ಮೀನ್ಸ್ ಅ ಲಾಟ್ ಫಾರ್ ಅವರ್ ಪಾರ್ಟಿ ಸರ್ ಆ್ಯಂಡ್ ಎಸ್ಪೆಷಲಿ ದ ಡಿಸಿಷನ್ ವಿಚ್ ಟುಕ್ ಪ್ಲೇಸ್ ಎಸ್ಟರ್ಡೇ in the national executive and national council we are all very happy and thrilled to announce that Saab and kumar Swamiji has been re-elected and we all want to thank you from the bottom of the heart from all our party workers all our karikartas they are also very happy and keen to see you on this very big stage it's a very historic day as we all know for karnataka for ಎಸ್ಪೆಷಲಿ ಕರ್ನಾಟಕ ಆ್ಯಂಡ್ ಜಾತ್ಯತೀತ ಜನತಾದಳ ಸೆಕ್ಯುಲರ್ ಜನತಾದಳ ಸೊ ಒನ್ಸ್ ಅಗೇನ್ ಸರ್ ಐ ವಾಂಟ್ ಟು ಥ್ಯಾಂಕ್ಸ್ ಫ್ರಮ್ ದ ಬಾಟಮ್ ಆಫ್ ಮೈ ಆರ್ಟ್ ಫಾರ್ ಗಿವಿಂಗ್ ಆಲ್ ಯುವರ್ ಟೈಮ್ ಆ್ಯಂಡ್ ಹಾನರಿಂಗ್ ದಿಸ್ ಇವೆಂಟ್ ಆಮೇಲೆ ಕೊನೆಯದಾಗೆ ನನ್ನ ಪ್ರೀತಿಯ ಆತ್ಮೀಯ ಮಾಧ್ಯಮದ ಮಿತ್ರರು ಇವತ್ತು ನಿಮ್ಮ ಈ ಒಂದು ಕವರೇಜ್ನ ಏನು ಕೊಡ್ತಾ ಇದ್ದೀರಿ ರಾಜ್ಯದ ಜನತೆಗೆ ನಿಮ್ಮ ಮಾಧ್ಯಮದ ಮೂಲಕ ನೀವು ಈ ಸುದ್ದಿಯನ್ನೇನು ಬಿತ್ತರಿಸ್ತಾ ಇದ್ದೀರಿ ಮಾಧ್ಯಮದ ಮಾಲೀಕರಿಂದ ಹಿಡಿದು ವರದಿಗಾರರಿಂದ ಹಿಡಿದು ಕ್ಯಾಮ್ರಾ ಹಿಂದೆ ನಿಂತಿರ್ತಕ್ಕಂಥ ಸೆರೆ ಮಾಡ್ತಾ ಇರ್ತಕ್ಕಂಥ ಹಾಲ್ ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ನ ಮ್ಯಾನ್ಸ್ಗೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಭಿನಂದನೆಗಳು ಬಹುಶಃ ಇನ್ನು ಮುಂದಿನ ಮಾತು ನಾವು ನೀವು ಇವತ್ತೆಲ್ಲರೂ ಕಾದು ಕುಳಿತಿರ್ತಕ್ಕಂಥದ್ದು ಬಹುಶಃ ಒಂದು ಕಡೆ ಸನ್ಮಾನ್ಯ ಕುಮಾರಣ್ಣವರು ಇನ್ನೊಂದು ಕಡೆ ಸನ್ಮಾನ್ಯ ದೇವೇಗೌಡರು ಸಾಬ್ರು ಅವರ ನುಡಿಮುತ್ತಿನ ಮಾತುಗಳಿಗೋಸ್ಕರ ನಾವೆಲ್ಲರೂ ಕಾದು ಕುಳಿತಿದ್ದೇವೆ ಆಮೇಲೆ ಮೇಡಮ್ ಅವರು ಭಾಳ ಚೆನ್ನಾಗಿ ಯಾವಾಗಲೂ ಜೆ ಡಿ ಎಸ್ಗೆ ನಿರಂತರವಾಗಿ ಆ್ಯಂಕರ್ ಮಾಡ್ತಾರೆ ನಿಮಗೂ ಧನ್ಯವಾದ ಮೇಡಮ್ ನನ್ನ ಮಾತಿಗೆ ವಿವರ ವಿರಾಮ ಕೊಡ್ತೇನೆ ಅಣ್ಣ ಧನ್ಯವಾದ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈ ಜೆ ಡಿ ಎಸ್